Hi, welcome back to my channel. ಹಬ್ಬ ಅಂತ ನಾನು ಇನ್ನೂ ರೆಡಿ ಆಗಿಲ್ಲ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ರಾತ್ರಿ ಆಗಿದೆ. ಗುಂಡು ಮುಖ ತೋರ್ಸು ಕರೆಕ್ಟ್.
ಲಡ್ಡುನು ಕರ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಳ್ತಾ ಇದ್ದಾಳೆ.
ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಎಲ್ಲರೂ ರೆಡಿಯಾಗಿ ಇವಾಗ. ಹಾಗೆ ಹೋಗ್ತಾ ಬಟ್ಟೆ ಅಂಗಡಿಗೂ ಹೋಗಬೇಕು, ಸ್ವಲ್ಪ ಬಟ್ಟೆ ತೊಗೋಬೇಕು. ಬಟ್ಟೆ ಅಂಗಡಿಗೆ ಹೋಗಿ ಸಿಗ್ತೀನಿ. ಬಟ್ಟೆ ಅಂಗಡಿಗೆ ಬಂದ್ವಿ ಇವಾಗ. ನೋಡಬೇಕಲ್ಲಿ ಯಾವ ಥರ ಸಿಗುತ್ತೆ, ತಗೋತೀವೋ. ಕೇಳಿದ್ವಿ, ನಮಗೆ ಬೇಕಾಗಿರೋ ಥರದ್ದು ಸಿಗಲಿಲ್ಲ. ಅದಕ್ಕೆ ಬೇರೆ ಅಂಗಡಿಗೆ ಹೋಗ್ತಾಯಿದ್ವಿ. ಚೆನ್ನಾಗಿತ್ತು ಇಲ್ಲೂ, ಅದು ಬೇರೆ ಅಂಗಡಿ ನೋಡ್ಕೊಂಡು ಬರೋಣ ಅಂತ ಬೇರೆ ಅಂಗಡಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೋದ್ವಿ, ಒಂಚೂರು ಚೆನ್ನಾಗಿಲ್ಲ ಯಾವುದೂ. ಅದಕ್ಕೆ ವಾಪಸ್ ಬಂದ್ವಿ ಮತ್ತೆ. ಚೆನ್ನಾಗಿರ್ಲಿಲ್ಲ, ತಗೊಳ್ಳಿಲ್ಲ. ವಾಪಸ್ ಇವಾಗ ಮತ್ತೆ ಬೇಡ, ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ದೇವಸ್ಥಾನಕ್ಕೆ ಬಂದ್ವಿ ಇವಾಗ.
ಐತೆ ಜಾಗ ಒಳಗಡೆ.
ದೇವಸ್ಥಾನಕ್ಕೆ
ಏನಿಷ್ಟು ನೋಡು.
ಚೆನ್ನಾಗಿ ದೇವಸ್ಥಾನ ಒಳಗಡೆ ಬಂದ್ವಿ.
ಮಾಡು ಮಾತಾಡಲಾಳು ಇಟ್ಕೊತಾರೆ ಮಾಡು. ಹಿಂಗೆ ಮಾಡು.
ಜನ ಚೆನ್ನಾಗಿದ್ರು.
ಈ ವರ್ಷ ಏನೂ ಇಲ್ಲ. ಓ, ತುಂಬವೇ ಬೇಕಿತ್ತು.
ಫಸ್ಟ್ ಅದ್ ನೋಡ್ಕೊಂಡೆ.
ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ಇದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಶಿವರಾತ್ರಿ ಟೈಮಲ್ಲಿ ನಾವು ಪ್ರತಿ ವರ್ಷ ಇಲ್ಲಿಗೆ ಬರ್ತೀವಿ. ಈ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ. ಯಾಕಂದರೆ ಇಲ್ಲಿ ಸ್ವಲ್ಪ ರಶ್ ಕಡಿಮೆ ಇರುತ್ತೆ. ಶಿವನ ದೇವಸ್ಥಾನ ಅಂದಮೇಲೆ, ಶಿವರಾತ್ರಿ ಅಂದಮೇಲೆ ಶಿವನ ದೇವಸ್ಥಾನದಲ್ಲಿ ಆಬ್ವಿಯಸ್ಲಿ ರಶ್ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ದೇವಸ್ಥಾನ ಮುಗಿಸ್ಕೊಂಡ್ರೆ ನೆಕ್ಸ್ಟ್ ಅಲ್ಲಿಗೆ ಹೋಗ್ತೀವಿ. ಇಲ್ಲೇನು ರಶ್ ಇರಲ್ಲ. ನೈಟ್ ಬೆಳಿಗ್ಗೆ ರಶ್ ಇರುತ್ತೆ ಅನ್ನೋ ಗೊತ್ತಿಲ್ಲ, ನೈಟ್ ಟೈಮ್ ಏನು ರಶ್ ಇರಲ್ಲ. ಅದಕ್ಕೋಸ್ಕರ ನೈಟ್ ಟೈಮಲ್ಲಿ ಬರ್ತೀವಿ ನಾವು ಪ್ರತಿ ವರ್ಷವೂ. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ.
ಈ ದೇವಸ್ಥಾನಕ್ಕೆ ಯಾರ್ಯಾರು ಹೋಗಿದ್ದೀರಾ, ಯಾರ್ಯಾರಿಗೆ ಗೊತ್ತು ಅಂತ ಕಾಮೆಂಟ್ ಮಾಡಿ. ಮೈಸೂರಲ್ಲಿರೋರ್ಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ ಈ ದೇವಸ್ಥಾನ. ಯಾರು ಹೋಗಿದ್ದೀರಾ ಅಂತ ನಾನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ. ಈ ವರ್ಷ ಶಿವರಾತ್ರಿಲಿ ಈ ದೇವಸ್ಥಾನಕ್ಕೆ ನಮ್ಮ ಲಡ್ಡು ಕೂಡ ಬರ್ತಾ ಇದ್ದಾಳೆ. ನಮ್ಮ ಲಡ್ಡು ಕೂಡ ಆ್ಯಡ್ ಆಗಿದ್ದಾಳೆ ಈ ವರ್ಷ ನಮ್ಮ ಜೊತೆ. ಈ ವರ್ಷ ನಮ್ಮ ಲಡ್ಡುನೂ ಕರ್ಕೊಂಡು ಬಂದ್ವಿ, ಆದರೆ ಮಲ್ಕೊಂಡಿದ್ಲು ಅವಳು. ಮನೆಯಿಂದ ಬರ್ಬೇಕಾದ್ರೆ ಮಲ್ಕೊಂಡಿದ್ಲು. ದೇವಸ್ಥಾನಕ್ಕೆ ಹೋದ್ಮೇಲೆ ಎದ್ದೊಳ್ತಾಳೆ ಅಂತ ಅಂದ್ಕೊಂಡ್ವಿ, ಆದರೆ ಈ ದೇವಸ್ಥಾನ ಮುಗಿಸ್ಕೊಂಡು ಬರೋ ತನಕನೂ ಎದ್ದೇಳಲೇ ಇಲ್ಲ ಅವಳು. ಈ ವರ್ಷ ಏನೋ ನಮ್ಮ ಜೊತೆ ಲಡ್ಡು ಆ್ಯಡ್ ಆದ್ಲು, ಆದರೆ ನಮ್ಮ ಅಪ್ಪ ಅಮ್ಮ ಬರಲಿಲ್ಲ, ಅಂಗಡಿ ಹತ್ರ ಇದ್ದರು ಅವರು, ಬರೋಕ್ಕಾಗಲಿಲ್ಲ ಅವ್ರಿಗೆ.
ಕುಂಕುಮ ಇಟ್ಟು ಅದು ಫೋಟೋ ಅಲ್ಲ, ವಿಡಿಯೋ.
ದೇವಸ್ಥಾನ ಅದು.
ದೇವಸ್ಥಾನ. ನಾವು ಒಂದು ನೀನ್ ಕಾಣಿಸ್ತತೆ ಇವತ್ತ.
ಬಾ, ನಿನ್ನ ಹೆಸರೇನು?
ಹಾಯ್ ಹೇಳಿ ನನ್ನ ಬ್ಲಾಗ್ಗೆ.
ಬೆಳಿಗ್ಗೆ ಬರದೇ ಬರ್ತೀನಿ ಆಯ್ತಲ್ಲ, ಬರ್ಕೊಂಡು ನಾಳೆ ಮದ್ ಮಧ್ಯಾಹ್ನಕ್ಕೆ ಎಲ್ಲಿ ಸಿಗ್ತದೆ?
ನೋಡಿ ಎಲ್ಲ
ದೇವಸ್ಥಾನಗಳು.
ಮಾಡಿದ್ದೀನಿ, ಮಾಡಿದ್ದೀನಿ, ಕಾಣ್ತದೆ.
ಮೇಲ್ಗಡೆ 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 ಇಟ್ಕೊ.
ತಂಗಿ ಪಾಪ ಅದು.
ತಮ್ಮ ಪಾಪ ಅಲ್ಲ, ತಂಗಿ ಪಾಪ.
ಊರಲ್ಲಿ ಇದ್ದಿದ್ರೆ ಈ ಬೆಳಿಗ್ಗೆ ಹಾಕ್ಸ್ಕೊಂಡ್ ಬಿಡ್ತಿದ್ದೆ.
ಹಂಗ್ ಮಾಡ್ಬಾರ್ದು.
ಗುಡ ಗುಡ ಆಗ್ತೈತೆ.
ಇಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ನಾವು ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಅಮ್ಮ ಕೂಡ ಆ್ಯಡ್ ಆಗಿದ್ದಾರೆ ನಮ್ಮ ಜೊತೆ. ಅಲ್ಲಿ ಅಂಗಡಿ ಹತ್ರ ಅಪ್ಪ ಒಬ್ಬರೇ ಇದ್ದಾರೆ. ಅಂಗಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಅಪ್ಪ ಕೂಡ ಬರ್ತಾರೆ. ನೋಡಿ ಮಲ್ಕೊಂಡಿದ್ಲು ನಮ್ಮ ಲಡ್ಡು, ಇವಾಗ ಎದ್ದಿದ್ದಾಳೆ ನೋಡಿ. ನಮ್ಮ ಅಮ್ಮನ ಹತ್ರ ಬಂದ ತಕ್ಷಣ ಎದ್ಲು ಅವಳು. ಇವಾಗ ಅಮ್ಮನೂ ನಮ್ಮ ಜೊತೆ ಶಿವನ ದೇವಸ್ಥಾನಕ್ಕೆ ಬರ್ತಾರೆ.
ಎಸ್, ಎದ್ದೇ ಇಲ್ಲ.
ಹೌದಾ ಹೌದಾ?
ಕಾರಲ್ಲಿ ಬಂದು ತಕ್ಷಣ ಮನೆ ಕಂಡಿದ್ದು.
ಈಗ ಎದ್ದಿರೋದು ನಮ್ ಲಡ್ಡು, ಅಲ್ಲಿ ಹೇಳಲಿಲ್ಲ.
ಬಂದ್ವಿ ಇವಾಗ ಶಿವನ ದೇವಸ್ಥಾನ ಹತ್ರ ಬಂದ್ವಿ. ತುಂಬ ಅಂದರೆ ತುಂಬ ರಶ್ ಇದೆ. ಶಿವರಾತ್ರಿ ಅಂದಮೇಲೆ ರಶ್ ಇದ್ದೇ ಇರುತ್ತೆ, ಆದರೆ ತುಂಬಾ ಇದೆ. ಕಾರ್ ಪಾರ್ಕಿಂಗಿಗೆ ಜಾಗ ಇಲ್ಲ ಇಲ್ಲಿ, ಅದಕ್ಕೆ ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲಿ ಸಿಗುತ್ತೆ ನೋಡೋಣ ಕಾರ್ ನಿಲ್ಸೋಕ್ಕೆ ಅಂತ. ತುಂಬ ದೂರನೇ ಹೋಗಿ ನಿಲ್ಸಿದ್ವಿ. ಆಮೇಲೆ ಎಲ್ಲೋ ಒಂದು ಕಡೆ ಜಾಗ ಸಿಕ್ತು, ನಿಲ್ಸಿದ್ವಿ. ತುಂಬ ರಶ್ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ದರ್ಶನ ಮಾಡೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬಾ ಕ್ಯೂ ಇತ್ತು. ಪಾಪುನ ಕರ್ಕೊಂಡು ಅಲ್ಲಿ ನಿಂತ್ಕೊಳ್ಳೋಕ್ಕಂತೂ ಆಗ್ತಾನೆ ಇರಲಿಲ್ಲ. ಅದಕ್ಕಾಗಿ ನಾವು ನಿಂತ್ಕೊಳ್ಳಿಲ್ಲ ಅಲ್ಲಿ ಕ್ಯೂವಲ್ಲಿ. ಹೊರ್ಗಡೆಯಿಂದನೇ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಲಡ್ಡುನ ನೀನು, ಲಡ್ಡುನ ಲಡ್ಡು
ಅಮ್ಮ ಇಲ್ಲೇ ನಿಲ್ಸ್ಬಿಡ ಅತ್ತಗೆ ಇಷ್ಟು.
ಸುಲ್ತಾ, ನಾನು ಮಾಡ್ತಾ ಇದ್ದೀನಿ. ಲಡ್ಡು ಇಲ್ಲಿ, ಲಡ್ಡು ಕಾಣಿಸ್ತೈತೆ ಬಿಡೆ, ಸಾಕ? ಹಾ ಹಾ ಮಾಡು. ಹೆಂಗ್ ನೋಡ್ತಿ ಲಡ್ಡು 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 ಎಷ್ಟ್ ಚೆನ್ನಾಗಿ ನೋಡ್ತೈತೆ ನೋಡು. ಲಡ್ಡು ಇಲ್ಲಿ ನೋಡಿ ಸುತ್ತ ಇಲ್ಲ ಹೆಂಗ್ ನೋಡ್ತಿ ಪ್ರೀತಿ ಸುತ್ತ ಚಲ್ವಿ.
ಕಿವಿರೋದಲ್ಲಿ.
ವೇದಿಕೆಯವರು ಮೈಸೂರಿನ ಲಾಸ್ಯರಂಗ ಜ್ಯೋತಿ ಹೆಗಡೆಯವರ ನಿರ್ದೇಶನದಲ್ಲಿ. ಈಗ ನಿಮ್ಮ ಮುಂದೆ ಪ್ರಸ್ತುತಿ ಓಡಿ ಬಾರಯ್ಯ ವೈಕುಂಠಪತಿ.
ದೇವ್ರದ್ದು ವಿಡಿಯೋ ಮಾಡ್ಬೇಕಿತ್ತು.
ವಿದುಷಿ ಜ್ಯೋತಿ ಎನ್ ಹೆಗಡೆ ಇವರು ಲಾಸ್ಯರಂಗದ ನಿರ್ದೇಶಕಿಯಾಗಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಮೈಸೂರಿನ ವಿವಿಧ ಸ್ಥಳಗಳಲ್ಲಿ ನೂರಾರು ಮಕ್ಕಳಿಗೆ ತಾಂಜಾವೂರು ಶೈಲಿಯ ಭರತನಾಟ್ಯದ ಶಿಕ್ಷಣವನ್ನು ನೀಡುತ್ತಿದ್ದಾರೆ.
ಲಡ್ಡು
ವಿಜೇತೆ ವಿದುಷಿ ನಂದಿನಿ ಈಶ್ವರವರಿಂದ ಭರತನಾಟ್ಯದಲ್ಲಿ.
ಚಲ್ವಿ.
ಅಮ್ಮ ಒಂದಕ್ ಬರ್ರೆ ಸಾಕು ಬಿಡು.
ಸುಮ್ನಿರು.
ಯಾಕ ಹಂಗ್ ಮಾಡ್ತೈತೆ?
ಎಲ್ಲಾ ದೇವ್ರದು ಬರ್ಲಿ ಬತ್ತಿ.
ಅಮ್ಮ, ಎಲ್ಲ ಒಂದೇ. ನೀನ್ ಎಲ್ಲ ಹೋಗಿ ಹಿಂಗ್ ಮಾಡ್ಕೊಂಡು ಹೋಗ.
ಸುಮ್ನಿರ್ರಿ, ಮಧ್ಯೆ ಹೋಗ್ಬೇಡಿ, ಮಧ್ಯೆ ಯಾರು ಹೋಗ್ಬೇಡಿ. ನಡಿಯಮ್ಮ ಸಾಕು, ಬೇರೆಯವ್ರು ಬರ್ಲಿ.
ನಾವು ಆ ಕಡೆ ನಿಂತ್ಕೋತೀವಿ ಬಿಡೆ.
ನೀವು
ಲಡ್ಡು.
ಬಾಕ್ಸ್ ಟೈಪ್ ಮಾಡಿಲ್ಲ ಯಾವುದು.
ಅಲ್ಲಿ ನೋಡ್ತೀರ ಇನ್ನು ಅದ್ ನೋಡಲ್ಲಿ.
ಮಾದೇವಂಗೆ ಮಂಗಳಾರತಿ ಬೆಳಗಿರೋ ಮಾದೇವಂಗೆ ಹೂವ ಚೆಲ್ಲಾರ ಬನ್ನಿರೋ.
ಸಾಕಮ್ಮ.
ಮಾಲ್ಯಾಗೆ ಮಲ್ಲಿಗ್ಯಾವನ, ಹೂನಾಗೆ ಬೂದಿಗ್ಯಾವನ, ಮಾಲ್ಯಾಗೆ ಮಲ್ಲಿಗ್ಯಾವನ, ಮೊಗ್ಗಾದ ಕಣ್ಣ ತೆರೆದ ಮಾದೇವಂಗೆ, ಮೊಗ್ಗಾದ ಕಣ್ಣ ತೆರೆದ ಮಾದೇವಂಗೆ ಮಂಗಳಾರತಿ ಬೆಳಗಿರೋ ಮಾದೇವ.
ಏನ್ ತಗೋತೀಯ?
ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.